ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂಗವಾಗಿ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಫ್ಯಾಮಿಲಿ ಮಾರ್ಟ್ ಮುಂಭಾಗದಲ್ಲಿ ಜನವರಿ ಒಂದರಂದು ಸಮತಾ ಸೈನಿಕ ದಳದ ವತಿಯಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಹಾಗೂ ಬೃಹತ್ ಪಥ ಸಂಚಲನ ಹಾಗೂ ಧ್ವಜವಂದನೆ ಕಾರ್ಯಕ್ರಮ ಸೇರಿದಂತೆ ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಹೋರಾಟಗಾರರು, ಚಿಂತಕರು, ಅಂಬೇಡ್ಕರ್ ಅನುಯಾಯಿಗಳು ಭಾಗವಹಿಸಲಿದ್ದು, ಸಕಾಲಕ್ಕೆ ಭೀಮಾ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸಮತಾ ಸೈನಿಕ ದಳದ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಗುಡ್ಡಹಟ್ಟಿ ನಾಗರಾಜ್ ಮೌರ್ಯ, ಆನಂದ ಚಕ್ರವರ್ತಿ, ರಾವಣ, ಸುರೇಶ್ ಪೋತ, ಶ್ರೀಮತಿ ತ್ರಿಪುರ ಸುಂದರಿ, ನಂದಕುಮಾರ್, ಮುರಳಿ ಪ್ರಕಾಶ್ ಮೌರ್ಯ, ಶ್ರೀನಿವಾಸ್, ನಾಗರಾಜ್, ವಿಜಯಕುಮಾರ್, ಕ್ರಾಂತಿ ಗೋವಿಂದ್, ಅಮೃತ್, ರವಿತೇಜ, ಸುನಿಲ್ ರವರು ಭಾಗವಹಿಸಿದರು.
ಡಿಸೆಂಬರ್ ಮೂವತ್ತನೇ ತಾರೀಕು ನಾವು ಪತ್ರಿಕಾ ಗೋಷ್ಠಿಯನ್ನು ಕರೆದಿರತಕ್ಕಂಥ ಮುಖ್ಯ ಉದ್ದೇಶ ಏನಂದರೆ, ಜನವರಿ ಒಂದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ನಡೆದಿರ್ತಕ್ಕಂಥ ಚರಿತ್ರೆಯಲ್ಲಿ ತುಂಬ ಮಹತ್ವಪೂರ್ಣವಾದಂಥ ಘಟನೆಯಾಗಿರುವಂತಹ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಆಚರಣೆಯನ್ನು ಸಮತಾ ಸೈನಿಕ ದಳ ದಕ್ಷಿಣ ಭಾರತ ಮತ್ತು ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಆನೇಕಲ್ನಲ್ಲಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಣೆ ಮಾಡ್ತಿದ್ದೇವೆ. ಅದರ ಪೂರಕವಾಗಿ ಈ ಮ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ನಮ್ಮ ಜೊತೆ ನಮ್ಮ ಸಮತಾ ಸೈನಿಕ ದಳದ ರಾಷ್ಟ್ರೀಯ ಸಂಚಾಲಕರಾದಂತಹ ಸುನಿಲ್ ಸಾರಿಪುತ್ತ ಸರ್ ಇದ್ದಾರೆ
ಜೈ ಭೀಮ್.
ಮತ್ತು ಮಹಿಳಾ ಸಂಚಾಲಕರಾದಂತಹ ಮಾರ್ಷಲ್ ತ್ರಿಪುರ ಸುಂದರಿ ಮೇಡಮ್ ಅವರಿದ್ದಾರೆ, ದಲಿತ ಸಂಘಟನೆಗಳ ಒಕ್ಕೂಟದ ರಾವಣ ಅವರಿದ್ದಾರೆ ಹಾಗೂ ಕ್ರಾಂತಿ ಗೋವಿಂದ್ರವರು ಇದ್ದಾರೆ ಹಾಗೂ ಅನೇಕ ಸಮತಾ ಸೈನಿಕಗಳ ಎಲ್ಲ ನಾಯಕರುಗಳು ಹಾಗೂ ಅನೇಕ ರಾಜ್ಯಗಳಿಂದ ಬಂದಿರತಕ್ಕಂಥ ಎಲ್ಲ ಮಾರ್ಷಲ್ ಸಹ ಇದ್ದಾರೆ. ನಾವು ಸಮತಾ ಸೈನಿಕ ದಳದ ವತಿಯಿಂದ ಮಕ್ಕಳಲ್ಲಿ ಮತ್ತು ಯುವಕ ಯುವತಿಯರಲ್ಲಿ, ವಿದ್ಯಾರ್ಥಿಗಳಲ್ಲಿ ಒಂದು ಶಿಸ್ತು ಮತ್ತು ಸಂಯಮ ಮತ್ತು ಬದ್ಧತೆ ಮತ್ತು ಜ್ಞಾನದ ಪೂರಕವಾಗಿ ಒಗ್ಗಟ್ಟನ್ನು ಮೂಡಿಸುವ ನಿಟ್ಟಿನಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಈ ಬಾರಿ ಆಚರಣೆ ಮಾಡ್ತಿದ್ದೇವೆ. ಇದರ ಮುಖ್ಯ ಉದ್ದೇಶ ಎಲ್ಲ ಬಹು ಸಂ ಬಹು ಸಮಾಜದ, ಬಹುಸಂಖ್ಯಾತ ಸಮಾಜದ ಮತ್ತು ಬಹುಜನರ ಒಳಗೆ ಐಕ್ಯತೆಯನ್ನು ಮೂಡಿಸಲಿಕ್ಕೆ ಮತ್ತು ಜ್ಞಾನದ ಕಡೆ ಅಥವಾ ಶಿಕ್ಷಣವನ್ನು ಉನ್ನತೀಕರಣಗೊಳಿಸಲಿಕ್ಕೆ ಈ ಮುಖ್ಯ ಉದ್ದೇಶವನ್ನು ಒಂದು ಒಂದು ಇಟ್ಕೊಂಡು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ. ಈ ಪ್ರತಿ ವರ್ಷ ಆನೇಕಲ್ನ ನಾನಾ ಭಾಗಗಳಲ್ಲಿ ಮತ್ತು ಬೆಂಗಳೂರಿನ ಸುತ್ತಮುತ್ತಲ ಸುತ್ತಮುತ್ತ ಭಾಗದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೇವೆ. ಈ ವರ್ಷ ಅತ್ತಿಬೆಲೆಯಲ್ಲಿ ಟಿ ವಿ ಎಸ್ ರೋಡ್ನ ಡಿ ಎಕ್ಸ್ ಮ್ಯಾಕ್ಸ್ ಅವರ ಜಾಗದಿಂದ ಸರ್ಜಾಪುರ ರಸ್ತೆಯಲ್ಲಿರ್ತಕ್ಕಂಥ ಬಿ ಫ್ಯಾಮಿಲಿ ಮಾರ್ಟ್ ಎದುರಿರ್ತಕ್ಕಂಥ ಜಾಗದವರೆಗೆ ಬೃಹತ್ ಪಥಸಂಚಲನೆಯನ್ನು ಮಾಡೋದ್ರ ಮುಖಾಂತರ ಏನು ಮಹಾರ್ ಸೈನ್ಯಗಳು ಸೇನಾನಿಗಳು ಮಡಿದಿದ್ದಾರೆ ನಮಗೋಸ್ಕರ, ಅವರಿಗೆ ಪಥಸಂಚಲನ ಮತ್ತು ಧ್ವಜವಂದನೆಯ ಮೂಲಕ ನಮನಗಳನ್ನ ಸಲ್ಲಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಆಯೋ ಆಯೋಜನೆ ಮಾಡ್ತಿದ್ದೇವೆ. ಮತ್ತು ಈಗ ಇಪ್ಪತ್ತೇಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಐದು ದಿನಗಳ ಶಿಬಿರವನ್ನು ಸಹ ಹಮ್ಮಿಕೊಂಡಿದ್ದೇವೆ. ಇವತ್ತು ನಾಲ್ಕನೇ ದಿನ ಶಿಬಿರ ಇಲ್ಲಿ ನಡೀತಾ ಇದೆ. ಈ ಶಿಬಿರದಲ್ಲಿ ನಾನಾ ಕಡೆ ಆನೇಕಲ್ನ ನಾನಾ ಭಾಗಗಳಿಂದ ಮತ್ತು ತಮಿಳುನಾಡಿನ ನಾನಾ ಭಾಗಗಳಿಂದ ಅನೇಕ ವಿದ್ಯಾರ್ಥಿಗಳು, ಯುವಕರು, ಯುವತಿಯರು ಭಾಗವಹಿಸಿದ್ದಾರೆ. ಇವರೆಲ್ಲರಿಗೂ ತರಬೇ ಸೈನಿಕ ತರಬೇತಿಯನ್ನು ಕೊಡೋದ್ರ ಮುಖಾಂತರ ನಾವು ಕಾರ್ಯಕ್ರಮವನ್ನು ಆರಂಭಿಸ್ತೇವೆ. ನಮ್ಮ ಒಟ್ಟಿಗೆ ಅಮೃತ್, ತಮಿಳುನಾಡಿಂದ ಅಮೃತ್ ಮತ್ತು ರವಿ, ಪ್ರಕಾಶ್ ಮೌರ್ಯ, ಆನಂದ್ ಚಕ್ರವರ್ತಿ, ನಂದಕುಮಾರ್, ಮುರಳಿ, ಸತೀಶ್, ಹೀಗೆ ಅನೇಕ ಜನರು ನಮ್ಮೊಟ್ಟಿಗೆ, ನಾಗರಾಜ್, ಶ್ರೀನಿವಾಸ್ ಅವರು ಅನೇಕರು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಧರ್ಮದವರಿಗೂ ಅವರದೇ ಆದಂಥ ಒಂದು ಸಾಂಸ್ಥಿಕ ಕೇಂದ್ರೀಯ ಒಂದು ಜಾಗಗಳಿವೆ, ಪವಿತ್ರವಾದಂಥ ಜಾಗಗಳು ಅಂತ ಹೇಳ್ಕೊಂಡು ಅವರು ಪ್ರತಿ ವರ್ಷ ಹೋಗ್ತಾರೆ. ಆದರೆ ಬಹು ಸ ಬಹು ಜನರಿಗೆ, ಅದರಲ್ಲೂ ದಲಿತರಿಗೆ ತುಂಬ ಅತ್ಯಂತ ಪವಿತ್ರವಾದಂಥ ಸ್ಥಳ ಬಾಬಾ ಸಾಹೇಬ್ರು ಹೇಳಿದಂತೆ ನಾಗ್ಪುರ್ ದೀಕ್ಷಾಭೂಮಿ ಮತ್ತು ಅವರು ಮಡಿದಂಥ ಜಾಗ ಚೈತ್ಯಭೂಮಿ, ಹಾಗೂ ಅತಿ ಮುಖ್ಯವಾದಂತೂ ಬಾಬಾ ಸಾಹೇಬ್ರೇ ಹೇಳಿರ್ತಕ್ಕಂಥದ್ದು ಭೀಮಾ ಕೋರೆಂಗಾವ್, ಪೂನಾದ ಪಕ್ಕದಲ್ಲಿರ್ತಕ್ಕಂಥ ಭೀಮಾ ನದಿಯ ದಂಡೆಯಲ್ಲಿರ್ತಕ್ಕಂಥ ಕೋರೆಂಗಾವ್ ಕೋರೆಂ ಕೋರೆಂಗಾವ್ ಗ್ರಾಮ. ಈ ಕೋರೆಂಗಾವ್ ಗ್ರಾಮದಲ್ಲಿ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ನಡೆದಂತಹ ಯುದ್ಧದಿಂದ ಏನು ಐನೂರು ಜನ ಮಹಾರ್ ಸೇನಾನಿಗಳು ಸ್ವಾಭಿಮಾನಕ್ಕೋಸ್ಕರ ಹೋರಾಟ ಮಾಡಿ ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಪೇಶ್ವೆಗಳ ಸೈನ್ಯವನ್ನು ಮಡಿಸಿದ ಪರಿಣಾಮವೇ ಎಲ್ಲ ಬಹುಜನರಿಗೂ ಶಿಕ್ಷಣ ಮತ್ತು ಉದ್ಯೋಗ ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ದುಡಿಯುವ ಮತ್ತು ಪ್ರಾತಿನಿಧ್ಯತೆ ದೊರೆತಿದ್ದು. ಹಾಗಾಗಿ ಈ ಪ್ರಾತಿನಿಧ್ಯಕ್ಕೆ ಈ ಪ್ರಾತಿನಿಧ್ಯಕ್ಕಾಗಿ ಮತ್ತು ಆ ಪ್ರಾತಿನಿಧ್ಯದಿಂದ ಇಂದಿನ ಸುಖ ಸಂತೋಷಕ್ಕೆ ಬಹುಜನರ ಏಳಿಗೆಗೆ ಕಾರಣರಾಗಿರ್ತಕ್ಕಂಥ ಆ ಮಹಾರ್ ಸೇನಾನಿಗಳನ್ನು ನೆನಪಿಸ್ಕೊಳ್ಳುವ ನಿಟ್ಟಿನಲ್ಲಿ ಮತ್ತು ಅವರಿಗೆ ಗೌರವದ ನಮನ ನಮನಗಳನ್ನ ಸಲ್ಲಿಸಲಿಕ್ಕೆ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಆನೇಕಲ್ ಮತ್ತು ಬೆಂಗಳೂರಿನ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಭೀಮ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಇದೊಂದು ಪವಿತ್ರವಾದಂಥ ಕಾರ್ಯ. ಈ ಏನು ನಮಗೋಸ್ಕರ ಅವರು ಪ್ರಾಣವನ್ನು ಅರ್ಪಿಸಿದ್ದಾರೆ, ಅವ್ರನ್ನ ನಾವು ಸದಾ ನಮ್ಮ ಜೀವ ಇರೋವರೆಗೂ ನೆನೆಸ್ಕೋಬೇಕಾಗುತ್ತೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಸೋಮವಾರ ಬೆಳಗ್ಗೆ ಹನ್ನೊಂದರಿಂದ ಹನ್ನೊಂದು ಗಂಟೆಗೆ ಪಥಸಂಚಲನ ಪ್ರಾರಂಭವಾಗುತ್ತೆ. ಆ ಪಥಸಂಚಲನದಲ್ಲಿ ಎಲ್ಲರೂ ಭಾಗ ಪಾಲ್ಗೊಂಡು ನಮಗೋಸ್ಕರ ಮಾಡಿದಂಥ ಮಹಾರ್ ಸೇನಾನಿಗಳಿಗೆ ಗೌರವ ನಮನವನ್ನು ಸಲ್ಲಿಸಬೇಕಂತ ನಾನು ಈ ಮುಖೇನ ಎಲ್ಲರಲ್ಲೂ ವಿನಂತಿಸಿಕೊಂಡು ಅವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತೇನೆ. ಜೈ ಭೀಮ್, ನಮೋ ಬುದ್ಧಾಯ.
ಮಾಧ್ಯಮ ವರ್ಗದವರಿಗೆ ಮೊದಲನೇದಾಗಿ ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸುತ್ತಾ, ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಒಂದನೇ ತಾರೀಕು ಒಂದು ಸ್ವಾಭಿಮಾನಕ್ಕಾಗಿ ಯುದ್ಧ ನಡೆದಂಥ, ಪ್ರಪಂಚದಲ್ಲಿ ಇಂಥ ಯುದ್ಧ ಎಲ್ಲಿ ನಡೆದಿಲ್ಲ. ಯಾಕೆಂದರೆ ಒಂದು ಕಡೆ ಇಪ್ಪತ್ತೆಂಟು ಸಾವಿರ ಜನ ಒಂದು ಕಡೆ ಸೈನ್ಯ ಬೀಡುಬಿಟ್ಟಿದ್ರು, ಕೇವಲ ಐನೂರು ಜನ ಒಂದು ಕಡೆ ಬೀಡುಬಿಟ್ಟಿದ್ರು. ಆದರೆ ಗೆಲ್ತೀವಂಥ ಸಾಮರ್ಥ್ಯ ಐನೂರು ಜನರಲ್ಲಿ ಮೂಡಿತ್ತು. ಅದರಲ್ಲಿ ಭಾಳ ಧೈರ್ಯವಾಗಿ ಏನು ಅದು ಈ ಸ್ಟೆಂಡನ್ ಅಂತ ಕ್ಯಾಪ್ಟನ್ನು ಅಷ್ಟು ಇವರಿಗೆ ಮಹಾರ್ ಸೈನಿಕರಿಗೆ ಒಂದು ಚೈತನ್ಯವನ್ನು, ಧೈರ್ಯವನ್ನು ಕೊಟ್ಟಿದ್ದರು. ಅದರಲ್ಲಿ ಎಕ್ಸ್ಪೋರ್ಟಾಗಿ ಪೀಸ್ ಮಾಲ್ ಫಿರಂಗಿಗಳನ್ನು ಒಡೆಯ ಅದ್ರ ಭಾಳ ಎಕ್ಸ್ಪೋರ್ಟ್ ಮಾಡಿದರು. ಇವರಿಬ್ಬರ ಧೈರ್ಯದಿಂದ ಸಿದ್ದನಾಕ ಯುದ್ಧವನ್ನು ಘೋಷಣೆ ಮಾಡ್ತ ಮಾಡಿ, ಆದರೆ ಬೆಳಗ್ಗೆ ಎಂಟೂವರೆಗೆ ಪ್ರಾರಂಭ ಆದಂಥ ಯುದ್ಧ ರಾತ್ರಿ ಹತ್ತು ಗಂಟೆವರೆಗೂ ನಡೆದಂಥ ಯುದ್ಧದಲ್ಲಿ ಕೇವಲ ಇಪ್ಪತ್ತೊಂದು ಜನ ಮಾತ್ರ ಮಹಾರ್ ಸೈನಿಕರಲ್ಲಿ ಸತ್ತಿದ್ರು. ಆದರೆ ಇಪ್ಪತ್ತೆಂಟು ಸಾವಿರ ಜನ ಒಬ್ಬೊಬ್ಬರು ಅರವತ್ತು ತಲೆಗಳನ್ನು ಚೆಂಡಾಡೋದ್ರ ಮುಖಾಂತರ ಈ ದೇಶಕ್ಕೆ ಕೋರೆಗಾಂವ್ ಯುದ್ಧವನ್ನು ಸಾರಿದಂಥ ದಿನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಚರಿತ್ರೆಯನ್ನು ಅಲ್ಲ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಓದಿದಾಗ ಅವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಒಂದು ಘಟನೆ ನಡೀತೆ. ಬ್ರಿಟಿಷ್ ಸರ್ಕಾರ ಹನ್ನೊಂದು ಸಾವಿರ ಜನಕ್ಕೆ ಪೊಲೀಸ್ ಉದ್ಯೋಗವನ್ನು ಘೋಷಣೆ ಮಾಡಿದರು. ಅದನ್ನು ಬ್ಯಾನ್ ಮಾಡ್ತಾರೆ ಈ ದೇಶದಲ್ಲಿ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮತಾ ಸೈನಿಕ ದಳ ಅಂತೇಳಿ ಸಮಾಜವನ್ನು ಕಟ್ಟುವಂಥ ಸಾಮರ್ಥ್ಯ ನಮ್ಮ ಜನರಲ್ಲಿ ಇದ್ದಾರೆ ಅಂತೇಳಿ ಆ ಸಮತಾ ಸೈನಿಕ ದಳವನ್ನು ಕಟ್ಟಿ ಈ ಈ ಬ್ರಿಟಿಷ್ ಸರ್ಕಾರದಲ್ಲಿ ನಮಗೂ ಕೂಡ ಏನು ಉದ್ಯೋಗ ಮತ್ತು ಮಿಲ್ಟ್ರಿ ಪೊಲೀಸ್ ಉದ್ಯೋಗ ಕೊಡಬೇಕು ಅಂತೇಳಿ ಈ ಏನು ಯುದ್ಧದ ಚರಿತ್ರೆಯನ್ನೆಲ್ಲ ಬ್ರಿಟಿಷ್ ಸರ್ಕಾರ ಅಧಿಕಾರಿಗಳಿಗೆ ಹೇಳಿದಾಗ ಅವಳಿಗೆ ಆಶ್ಚರ್ಯ ಆಗಿ ಸ್ಥಳದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳು ಜನವರಿ ಒಂದನೇ ತಾರೀಕು ಹನ್ನೊಂದು ಸಾವಿರ ಜನಕ್ಕೆ ಉದ್ಯೋಗ ಕೊಡಿಸಿರೋಂಥ ದಾಖಲೆ ಈ ದೇಶದಲ್ಲಿ ಇವತ್ತು ಕೂಡ ಇತಿಹಾಸದಲ್ಲಿದೆ. ಅಂಥವರ ಇತಿಹಾಸದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಯುದ್ಧ ನಡೆದಿಲ್ಲ ಅಂದಿದ್ರೆ ಇಲ್ಲಿ ಸ್ವಾಭಿಮಾನ ಹುಡ್ತಾ ಇರಲ್ಲ. ಇಲ್ಲಿ ಎಲ್ಲರೂ ಕೂಡ ಇವತ್ತು ಇವತ್ತು ಏನು ಬ್ರಿಟಿಷ್ ಸರ್ಕಾರ ಇಲ್ಲಿ ಉಳಿಕೊಂಡಿಲ್ಲ ಅಂದರೆ ಲಾರ್ಡ್ ಲೋಧಿ ಅವರು ಸ್ಕೂಲ್ ತೆಗೆದಿರ ತೆಗೆದಿರೋದ್ರಿಂದ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಲಾರ್ಡ್ ಲೋಧಿ ಲಾರ್ಡ್ ಮೆಕಾಲಿ ಅವರು ಸ್ಕೂಲ್ ತೆಗೆದ್ರು. ಆ ಸ್ಕೂಲಲ್ಲಿ ಮಹಾತ್ಮ ಜ್ಯೋತಿ ಬಾಪುಲೆ, ಸಾವಿತ್ರಿ ಬಾಪುಲೆ ಶಾಲೆಯನ್ನು ಕಲ್ ಕಲಿಯೋದ್ರ ಮುಖಾಂತರ ಈ ದೇಶಕ್ಕೆ ಹಂಟರ್ ಕಮಿಷನ್ ಮುಖಾಂತರ ಇಡೀ ದೇಶಕ್ಕೆ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಎಲ್ಲರಿಗೂ ಕೂಡ ಸಮಾನ ಶಿಕ್ಷಣವನ್ನು ಕೊಡಿಸಿದಂಥ ಕೀರ್ತಿ ಮಹಾತ್ಮ ಜ್ಯೋತಿ ಬಾಪುಲೆ ಅವರಿಗೆ ಅದು ಸಲ್ಲಬೇಕಾಗಿದೆ. ಅದಕ್ಕಾಗಿ ಯುದ್ಧವೇ ನಮಗೆ ಪ್ರೇರಣೆ ಆಗಿದೆ. ಆ ಯುದ್ಧವನ್ನು ನಾವು ಜನವರಿ ಒಂದನೇ ತಾರೀಕು ಇವತ್ತು ಎಲ್ಲರೂ ಕೂಡ ಅದನ್ನು ಬೇರೆ ರೀತಿಯಲ್ಲಿ ಜೂಜು ಮೇ ಬೇರೆ ಥರ ಕುಡಿತದಲ್ಲಿ ಸಂತೋಷವನ್ನು ಪಡ್ತಾರೆ. ಆದರೆ ಇವತ್ತು ನಾವು ಈ ದೇಶದಲ್ಲಿ ಧೈರ್ಯವಾಗಿ ಓಡಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೀರ ಯೋಧರಿಗೆ ನಾವು ಪ್ರತಿ ವರ್ಷ ಈ ಆನೇಕಲ್ ತಾಲೂಕಲ್ಲಿ ಪ್ರತಿ ಹಂತಕ್ಕೆ ಹೆಚ್ಚು ಹೆಚ್ಚು ಭೀಮಾ ಸೈನಿಕರನ್ನು ಸೇರಿಸೋದ್ರ ಜೊತೆಗೆ ಜನರಲ್ಲಿ ಜಾಗೃತಿ ಮೂಡಿಸೋದ್ರಲ್ಲಿ, ಹೆಂಗೆ ಹೆಣ್ಮಕ್ಳಲ್ಲಿ ಜಾಗೃತಿ ಮೂಡಿಸೋದ್ರಲ್ಲಿ, ಶಿಸ್ತನ್ನು ಕಾಪಾಡೋದ್ರಲ್ಲಿ ಭಾಳ ಯಶಸ್ವಿಯನ್ನು ಕೊಂಡಿರೋದು ಸಮತಾ ಸೈನಿಕ ದಳ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಸಮತಾ ಸೈನಿಕ ದಳವನ್ನು ಕ ಕೊಟ್ಟಿದ್ರೋ ಅದನ್ನು ಕೂಡ ಇವತ್ತು ಈ ಸಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವೆಲ್ಲರೂ ಕೂಡ ಸಮಾನತೆಯನ್ನು ಸಾರ್ತೀವಿ, ಈ ಇದನ್ನು ಯಶಸ್ವಿಗೊಳಿಸ್ತೀವಿ. ಅವರಿಗೆ ವೀರ ಯೋಧರಿಗೆ ಇಪ್ಪತ್ತೊಂದು ಜನಕ್ಕೆ ನಾವು ಸಲಾಮನ್ನು ಅಂದರೆ ಭೀಮ್ ಸಲಾಮನ್ನು ಸಲ್ಲಿಸ್ತೀವಿ. ಅದಕ್ಕಾಗಿ ಆನೇಕಲ್ ತಾಲೂಕಿನ ಎಲ್ಲ ಪ್ರಗತಿಪರರು, ಇದು ಒಂದು ಕ ಕಮ್ಯುನಿಟಿಗೆ ಸೀಮಿತ ಅಲ್ಲ, ಬಹುಜನರು ಎಲ್ಲ ಜಾತಿಯ ಸಮುದಾಯದವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿದೆ. ಇದು ಸಮಾನತೆಯ ಸಮತಾ ಸೈನಿಕ ದಳ, ಐಕ್ಯತೆಯನ್ನು ಕಾಪಾಡುವಂಥ ಸಮತಾ ಸೈನಿಕ ದಳ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನು ಏನು ಶಾಂತಿಯನ್ನು ಕಾಪಾಡಬೇಕಂತ ಬಯಸಿದ್ರೋ ಅದೇ ಶಾಂತಿಯನ್ನು ಇವತ್ತು ಕೂಡ ಸಮತಾ ಸೈನಿಕ ದಳ ಕಾಪಾಡ್ತದೆ ಅಂತೇಳಿ ಭರವಸೆ ನೋಡ್ತಾ ಇಲ್ಲಿ ಅತ್ತಿಬೆಲೆಯಲ್ಲಿ ನಡೆಯಿರುವಂಥ ಕಾರ್ಯಕ್ರಮಕ್ಕೆ ಏನು ಇವ ಸೋ ಒಂದನೇ ತಾರೀಕು ಹತ್ತುವರೆಗೆ ಇಲ್ಲಿ ಪ್ರಾರಂಭಗೊಂಡು ಏನು ಫ್ಯಾಮ್ಲಿ ಮಾರ್ಟ್ ಆಪೋಸಿಟ್ ಇರುವಂಥ ಮೈದಾನದಲ್ಲಿ ಅತ್ತಿಬೆಲೆ ಫುಲ್ಲು ಮೆರವಣಿಗೆ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೀತದೆ. ಅದಕ್ಕೆಲ್ಲರೂ ಕೂಡ ಸಹಕರಿಸಬೇಕು ಅಂಥೇಳಿ ಮೊದಲನೇದಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ ಆಗಬೇಕಾದ್ರೆ ನಿಮ್ಮ ಮಾಧ್ಯಮವರೇ ಭಾಳ ಪ್ರಮುಖ. ನೀವು ಕೂಡ ನಮ್ಮೊಂದಿಗೆ ಸಹಕರಿಸ್ಬೇಕಂತೇಳಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್. ಏನು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆನೇಕಲ್ ತಾಲೂಕಿನಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕಳೆದ ಎರಡು ಸಾವಿರದ ಹದಿನಾರನೇ ಇಸ್ವಿಯಿಂದ ಸಹ ಇಲ್ಲಿ ಸ ನಿರಂತರವಾಗಿ ಪ್ರತಿ ವರ್ಷವೂ ಸಹ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಷ್ಟು ಮಾತ್ರ ಶೋಷಣೆಗೆ ಅವರು ಒಳಗಾಗಿದ್ದರೆ ಐನೂರು ಜನ ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಜನರನ್ನು ಕೊಂದು ಯುದ್ಧವನ್ನು ಗೆದ್ದಿರಬಹುದು. ಇಂತಹ ಒಂದು ಇತಿಹಾಸ ಇರುವಂತಹ ಯುದ್ಧವನ್ನು ಯಾವ ರೀತಿ ಮರೆಮಾಚಿದ್ರು ಅದನ್ನೆಲ್ಲವನ್ನು ಸಹ ತಿಳಿದಂತಹ ಬಾಬಾ ಸಾಹೇಬರು ಅದ್ರ ಬಗ್ಗೆ ಸಂಶೋಧನೆ ಮಾಡಿ ನಮ್ಮ ದೇಶದಲ್ಲಿ ಮರೆಯಾಗಿದ್ದಂತಹ ಇತಿಹಾಸದ ಪುಟವನ್ನು ತೆರೆದಿಟ್ಟಿದ್ದಾರೆ. ಅಂತಹ ಒಂದು ದಿನವನ್ನು ನಾವೆಲ್ಲ ನಾವೆಲ್ಲರೂ ಆಚರಣೆ ಮಾಡೋದು ಬಹಳ ಮುಖ್ಯ. ಯಾಕಂತಂದರೆ ಇಂದಿನ ಈ ಕಾಲಘಟ್ಟದಲ್ಲಿ ಜನವರಿ ಒಂದು ಅಂತ ಹೇಳಿದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕೆ ಎಲ್ಲೋ ಪಾರ್ಟಿ ಮಾಡಬೇಕು, ಕುಡಿಬೇಕು, ಚೆನ್ನಾಗಿ ಬಿರಿಯಾನಿ ಮಾಡ್ಕೊಂಡು ತಿನ್ನಬೇಕು, ಒಳ್ಳೆ ಬಟ್ಟೆ ಹಾಕಬೇಕು, ದೇವಸ್ಥಾನಗಳಿಗೆ ಹೋಗಬೇಕು, ಟ್ರಿಪ್ ಹೋಗಬೇಕು, ಇದೆಲ್ಲ ಮಾಡ್ತಾರೆ. ಇವತ್ತಿದೆಲ್ಲ ನಾವು ಅನುಭವಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಮೂಲ ಯಾವುದು? ಅದಕ್ಕೆ ನಾವು ಮೂಲ ಹುಡುಕ್ತಾ ಹೋದರೆ ನಿಜವಾಗ್ಲೂ ಎಷ್ಟೋ ಶೋಷಿತ ವರ್ಗಗಳು, ಜಾತಿ ಇಲ್ಲಿ ಬೇಕಾಗಿಲ್ಲ, ಶೋಷಿತರು ಎಲ್ಲ ಜಾತಿ ಜನಾಂಗದಲ್ಲೂ ಇದ್ದಾರೆ. ಶೋಷಿತರು ಅನ್ನೋರು ಇವತ್ತು ಮೇಲೆ ಬಂದು ಒಳ್ಳೆ ಒಂದು ಆಡಂಬರ, ಒಳ್ಳೆ ಒಂದು ಬಟ್ಟೆ ಹಾಕ್ತಾ ಇದ್ದಾರೆ, ಒಳ್ಳೆ ಹಣವಂತರಾಗಿದ್ದಾರೆ, ಉತ್ತಮವಾದ ಪರಿಸ್ಥಿತಿನಲ್ಲಿ ಬದುಕ್ತಾ ಇದ್ದಾರೆ ಅಂದರೆ ಅದಕ್ಕೆ ಮೂಲ ಕಾರಣ ಭೀಮಾ ಕೋರೆಗಾಂವ್ ವಿಜ ಯುದ್ಧನೇ.
ಅಂತಹ ಒಂದು ಯುದ್ಧವನ್ನು ಆಚರಣೆ ಮಾಡೋದು ನಮ್ಮೆಲ್ಲರ ಒಂದು ಕರ್ತವ್ಯ ಅಂತ ನಾನು ಭಾವಿ ಭಾವಿಸ್ತೇನೆ. ಈ ಬಾರಿ ಆನೇಕಲ್ ತಾಲೂಕಿನಲ್ಲಿ ಅತ್ತಿಬೆಲೆಯಲ್ಲಿ ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಮಾಡಬೇಕು ಅಂಥೇಳಿ ಎಲ್ಲ ಪ್ರಮುಖರು ಸಹ ಸೇರಿ ಈ ಹಿಂದೆನೇ ತೀರ್ಮಾನ ಮಾಡಿದಂತೆ ಜನವರಿ ಇಪ್ಪತ್ತೇಳನೇ ಕಳೆದ ಇಪ್ಪತ್ತೇಳನೇ ತಾರೀಕಿಂದ ಇಲ್ಲಿ ಸೇನಾ ತರಬೇತಿ ಕೂಡ ನಡೀತಾ ಇದೆ. ಸಮತಾ ಸೈನಿಕ ದಳದ ಸೇನಾ ಮಕ್ಕಳಿಗೆ ಸೇನಾ ತರಬೇತಿ ಕೂಡ ನಡೀತಾ ಇದೆ. ಈ ಭಾಗದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಿಜವಾಗ್ಲೂ ನಮಗೆ ಸಂತೋಷ ಅನಿಸುತ್ತೆ. ಯಾಕೆಂತಂದರೆ ಅವಕಾಶಗಳು ಎಲ್ರಿಗೂ ಸಿಕ್ಕಲ್ಲ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಬಾಬಾ ಸಾಹೇಬರೇ ಸ್ಥಾಪಿಸಿರುವಂತಹ ಸಮ ಸಮತಾ ಸೈನಿಕ ದಳದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಒಂದು ಸಂದೇಶವನ್ನು ಈ ದೇಶಕ್ಕೆ ಇತಿಹಾಸದಲ್ಲಿ ಮರೆತಿರುವಂಥ ವಿಚಾರವನ್ನು ಪ್ರಚಾರ ಮಾಡೋ ಒಂದು ಅವಕಾಶ ನಮಗೆ ಸಿಕ್ಕಿರೋದು ನಿಜವಾಗ್ಲೂ ನಮ್ಮಗಳ ಭಾಗ್ಯ ಅನಿಸುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ದಯಮಾಡಿ ನಮ್ಮ ತಾಲೂಕಿನ ಎಲ್ಲ ಪ್ರಮುಖರು, ಗಣ್ಯರು, ಹೋರಾಟಗಾರರು, ಯುವಕರು, ಕಾರ್ಮಿಕ ವರ್ಗದವರು, ಶೋಷಿತರು ಭಾಗವಹಿಸಬೇಕು ಈ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮದ ಮೊದಲನೇ ಹಂತ ಅತ್ತಿಬೆಲೆಯಿಂದ ಟಿ ವಿ ಎಸ್ ರಸ್ತೆಯಲ್ಲಿರುವಂತಹ ಡಿ ಎಸ್ ಮ್ಯಾಕ್ಸ್ ಪ್ರಾಪರ್ಟೀಸ್ ಏನಿದೆ ಇಲ್ಲಿಂದ ಶುರು ಆಗುತ್ತೆ ಪಥಸಂಚಲನ. ಇಲ್ಲಿಂದ ಶುರುವಾಗಿ ಅತ್ತಿಬೆಲೆಯ ಸರ್ಕಲ್ನಿಂದ ಮುಂದುವರೆದು ಸರ್ಜಾಪುರ ರಸ್ತೆಯಲ್ಲಿರುವಂತಹ ಫ್ಯಾಮಿಲಿ ಬಿಗ್ ಮಾರ್ಟ್ ಎದುರುಗಡೆ ಇರುವಂತಹ ಮೈದಾನ ಏನಿದೆ ಅಲ್ಲಿ ಈ ಕಾರ್ಯಕ್ರಮದ ಧ್ವಜವಂದನೆ ಇರ್ತದೆ. ಅಲ್ಲಿ ಸೇನಾನಿಗಳಿಗೆ ನಮಸ್ ನಾವು ಸೆಲ್ಯುಟೇಷನ್ ಮಾಡೋದು ಇರ್ತದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅತ್ತಿಬೆಲೆ ಭಾಗದ ಎಲ್ಲ ಪ್ರಮುಖ ಮುಖಂಡರು, ಹೋರಾಟಗಾರರು, ಯುವಕರು, ಯುವತಿಯರು ಹಾಗೂ ಎಲ್ಲ ವರ್ಗದವರು ಸಹ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಇತಿಹಾಸವನ್ನ ನಮ್ಮ ರಾಜ್ಯಕ್ಕೆ ಅಲ್ಲ ಇಡೀ ದೇಶಕ್ಕೆ ತೋರಿಸುವಂಥ ಕಾರ್ಯಕ್ರಮ ನಮ್ಮ ಅತ್ತಿಬೆಲೆ ಭಾಗದಲ್ಲಾಗಲಿ. ಈ ಒಂದು ಏನಿವತ್ತು ನಾವು ಪತ್ರಿಕಾ ಮಾಧ್ಯಮದ ಮೂಲಕ ಈ ವಿಚಾರವನ್ನ ತಿಳಿಸೋಕೆ ಇವತ್ತು ನಾವು ಬಂದಿದ್ದೀವಿ. ಹಾಗಾಗಿ ಪತ್ರಿಕಾ ಮಾಧ್ಯಮದವರಿಗೆಲ್ಲರಿಗೂ ಸಹ ಸಮತಾ ಸೈನಿಕ ದಳದ ದಳ ಹಾಗೂ ದಲಿತ ಮತ್ತು ಪ್ರಗತಿಪರ ಹೋರಾಟಗಾರರ ಪರವಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ಜೈ ಭೀಮ್.
ನಮೋ ಬುದ್ಧಾಯ. ಮಾಧ್ಯಮ ಮಿತ್ರರಿಗೆ ಅತ್ಯಂತ ಪ್ರೀತಿಪೂರ್ವಕ ಭೀಮನಮನಗಳನ್ನು ಸಲ್ಲಿಸ್ತೀವಿ. ಈ ದೇಶದಲ್ಲಿ ಭೂಮಿಗಾಗಿ, ಹೆಣ್ಣಿಗಾಗಿ ಅದೇ ಅದೆಷ್ಟೋ ಸಿಪಾಯಿ ದಂಗೆಗಳು ನಡೆದಿದ್ದಾವೆ. ಆದರೆ ಸ್ವಾಭಿಮಾನಕ್ಕಾಗಿ, ಈ ದೇಶದ ಪ್ರತಿಯೊಂದು ಪ್ರಜೆಯ ಸ್ವಾಭಿಮಾನಕ್ಕಾಗಿ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ನಡೆದಂಥ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡಲಿಕ್ಕೆ ಜನವರಿ ಒಂದನೇ ತಾರೀಕು ಇಲ್ಲಿ ಸಮತಾ ಸೈನಿಕ ದಳ, ದಕ್ಷಿಣ ಭಾರತದ ಸಮತಾ ಸೈನಿಕ ದಳದಿಂದ ಸುಮಾರು ನೂರು ನೂರೈವತ್ತು ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡ್ತಾ ಆ ವೀರ ಮರಣವನ್ನಪ್ಪದಂಥ ಕೋರೆಗಾಂವ್ ವಿಜಯದಲ್ಲಿ, ಕೋರೆಗಾಂವ್ ಯುದ್ಧದಲ್ಲಿ ವೀರ ಮರಣವನ್ನಪ್ಪದಂಥ ವೀರ ಯೋಧರಿಗೆ ನಮನಗಳನ್ನು ಸಲ್ಲಿಸೋದಕ್ಕೋಸ್ಕರ ತರಬೇತಿಯನ್ನು ತಗೊಂಡಿದ್ದಾರೆ. ಆ ವಿಜಯೋತ್ಸವ ಆಚರಣೆ ಮಾಡೋದಕ್ಕೆ ಶುಭ ಕೋರ್ತಾ ಇದ್ದೀವಿ. ಜೈ ಭೀಮ್, ನಮೋ ಬುದ್ಧಾಯ.
ಬಂಧುಗಳೇ, ಇವತ್ತು ದೇಶದ ನಾನಾ ಭಾಗಗಳಲ್ಲಿ ದಲಿತ ಸಮುದಾಯ ಮತ್ತು ಬಹುಜನ ಮೂಮೆಂಟ್ಸಲ್ಲಿರ್ತಕ್ಕಂಥ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಈ ದೇಶ ಪ್ರಪಂಚದಲ್ಲಿ ಮರೆಮಾಚಿರ್ತಕ್ಕಂಥ ಭೀಮಾ ಕೋರೆಗಾವ್ನ ಇತಿಹಾಸವನ್ನು ಮರುಕಳಿಸ್ಲಿಕ್ಕೆ ಭೀಮಾ ಕೋರೆಗಾಂವ್ ಹೋರಾಟಗಾರರ ಮತ್ತು ಆವತ್ತು ಮಡಿದಿರ್ತಕ್ಕಂಥ ಇಪ್ಪತ್ತೊಂದು ಮಹರ್ ಸೈನಿಕರ ಒಂದು ತ್ಯಾಗ ಬಲಿದಾನದಿಂದ ಈ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಸಹ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಅವಕಾಶವಾಗಿದೆ. ಹಾಗಾಗಿ ಏನು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಭೀಮಾ ಕೋರೆಗಾಂವ್ ಯುದ್ಧವನ್ನು ನಡೆದು ಆವತ್ತು ಏನು ಇಪ್ಪತ್ತೊಂದು ಜನ ಸೈನಿಕರು ವೀರಮರಣವನ್ನಪ್ಪಿದರೆ ಅವರ ನಮನಗಳನ್ನು ಸಲ್ಲಿಸಲಿಕ್ಕೆ ಇವತ್ತು ಆನೇಕಲ್ ಭಾಗದಲ್ಲಿ ಸಮತಾ ಸೈನಿಕ ದಳ, ಇಡೀ ದಕ್ಷಿಣ ಭಾರತದ ಸಮತಾ ಸೈನಿಕ ದಳ ಒಂದು ಇವತ್ತು ನೂರರಿಂದ ಇನ್ನೂರು ಮಕ್ಕಳಿಗೆ ತರಬೇತಿಯನ್ನು ಕೊಟ್ಟು ಒಂದು ಪಥಸಂಚಲನ ಕಾರ್ಯಕ್ರಮದ ಮೂಲಕ ಭೀಮಾ ಕೋರೆಗಾಂವ್ನ ಮಡಿದಂಥ ಯೋಧರಿಗೆ ನಮನಗಳನ್ನು ಸಲ್ಲಿಸ್ಲಿಕ್ಕಂಥ ಒಂದು ಬೃಹತ್ತಾದಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮ ಹೊಸ ವರ್ಷ ಅಂತ ಬಹುಜನ ಬಹುಶಃ ಎಲ್ಲರೂ ಸಹ ಹೊಸ ವರ್ಷ ಅಂದ್ಕೊಂಡಿರ್ಬೋದು. ಆದರೆ ಈ ದೇಶದ ಇತಿಹಾಸದಲ್ಲಿ ದಲಿತರ ಸ್ವಾಭಿಮಾನವನ್ನು ಸ್ವಾಭಿಮಾನವನ್ನು ಪಡೆದಂಥ ದಿನ ದಲಿತರ ವಿಜಯೋತ್ಸವ. ಹಂಗಾಗಿ ಈ ಕಾರ್ಯಕ್ರಮದಲ್ಲಿ ಈ ತಾಲೂಕಿನ ದಲಿತ ಮತ್ತು ಪ್ರಗತಿಪರ ಅನೇಕ ಸಂಘಟನೆಯ ನಾಯಕರುಗಳು ಮತ್ತು ಎಲ್ಲ ಯುವ ಮುಖಂಡರುಗಳು, ಯುವ ಕಾರ್ಯಕರ್ತರುಗಳು, ಸಮುದಾಯದ ಯುವಕರು ಈ ಹೋರಾಟದಲ್ಲಿ ಅಥವಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭೀಮಾ ಕೋರೆಗಾವಿನಲ್ಲಿ ಮಡಿದಿರ್ತಕ್ಕಂಥ ವೀರ ಯೋಧರಿಗೆ ನಮನಗಳನ್ನು ಸಲ್ಲಿಸಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮ ಏನು ಒಂದು ಬೃಹತ್ತಾದಂಥ ಒಂದು ಪಥಸಂಚಲನವಿದೆ. ಈ ಪಥಸಂಚಲನದಲ್ಲಿ ಯುವಕರು, ಇವತ್ತಿನ ಯುವಕರು, ದೇಶದಲ್ಲಿ ಅನೇಕ ಯುವಕರು ಮದ್ಯವ್ಯಸನಿಗಳಾಗ್ತಾ ಇದ್ದಾರೆ. ಅವರ ಇತಿಹಾಸವನ್ನು ತಿಳ್ಕೊಳ್ಬೇಕು. ಬಾಬಾ ಸಾಹೇಬರು ಒಂದು ಮಾತನ್ನು ಹೇಳಿದ್ರು, ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥವ್ರಾಗಬೇಕು, ಅದ ಹಾಗಾಗಿ ಇತಿಹಾಸವನ್ನು ತಿಳ್ಕೊಳ್ಬೇಕು ಅಂತ ಬಾಬಾ ಸಾಹೇಬರು ಹೇಳಿದರು. ಹಂಗಾಗಿ ಡಿಸೆಂಬರ್ ಮೂವತ್ತ ಒಂದನೇ ತಾರೀಕು ಪ್ರತಿ ವರ್ಷವೂ ಸಹ ಬಾಬಾ ಸಾಹೇಬರು ಜೀವಿತ ಕಾಲಘಟ್ಟದಲ್ಲಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಭೀಮಾ ಕೋರೆಗಾಂವ್ನಲ್ಲಿ ಅವತ್ತು ರಾತ್ರಿ ಅಲ್ಲೇ ತಂಗಿ ಜನವರಿ ಒಂದನೇ ತಾರೀಕು ಕೋರೆಗಾಂವ್ ವೀರಯೋಧರಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ರು. ಹಾಗಾಗಿ ಬಾಬಾ ಸಾಹೇಬರ ಆದರ್ಶವನ್ನು ಮತ್ತು ಬಾಬಾ ಸಾಹೇಬರ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಚಳುವಳಿಯನ್ನು ಕಟ್ಟತಕ್ಕಂಥ ಎಲ್ಲ ನಾಯಕರುಗಳು ಈ ಪಥಸಂಚಲನದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತೇಳಿ ತಾಲೂಕಿನ ಜನತೆಯಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ಈ ಕಾರ್ಯಕ್ರಮಕ್ಕೆ ಯುವಕರು ಮತ್ತು ಕ ಎಲ್ಲ ಸಮುದಾಯದ ನಾಯಕರುಗಳು ಕೋರೆಗಾಂವ್ ವಿಜಯೋತ್ಸವದ ಪಥಸಂಚಲನದಲ್ಲಿ, ಅತ್ತಿಬೆಲೆಯಲ್ಲಿ ನಡೀತಕ್ಕಂಥ ಪಥಸಂಚಲನದಲ್ಲಿ ಭಾಗವಹಿಸಬೇಕಂತ ಹೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.